ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕ ಹುದ್ದೆಗಳಿಗೆ ಈಗ ಸರ್ಕಾರ ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅರ್ಜಿ ನಮೂನೆಯನ್ನು ನಾನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೆ ಮತ್ತು ಅದನ್ನು ಹೇಗೆ ಫಿಲಪ್ ಮಾಡೋದು ಅನ್ನೋದ್ರ ಕುರಿತಾಗಿ ವಿಡಿಯೋ ಕೂಡ ಮಾಡಿದ್ದೆ. ಆದರೆ ಈಗ ಇಲಾಖೆ ಬೇರೊಂದು ಹೊಸ ಫಾರ್ಮೆಟನ್ನು ಬಿಟ್ಟಿದೆ. ಸೊ ಇಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಿದೆ. ಆದ್ದರಿಂದ ಈ ಒಂದು PDFನ್ನು ನಾನು ನಿಮಗೆ ಈಗ ರೀಸೆಂಟಾಗಿ ಲಭ್ಯ ಆಗಿರುವಂತಹ PDFನ್ನು ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಒಟ್ಟು 6 ಪೇಜಿನ ಒಂದು PDF ಇದು. ನೀವು ಫಿಲ್ ಮಾಡಬೇಕಾದಂತಹ ಪೇಜಸ್ ಯಾವುದು ಅಂದರೆ 1 ಮತ್ತು 3ನೇ ಪೇಜಲ್ಲಿರುವಂತಹ ಮಾಹಿತಿಯನ್ನು ಫಿಲಪ್ ಮಾಡಬೇಕು. ಓಕೆ, ಸೊ ಇದನ್ನು ಒಂದ್ಸಲಿ ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ಯಾವೆಲ್ಲ ಮಾಹಿತಿಯನ್ನು ತುಂಬಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಓಕೆ, ಇದು ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸೋದಕ್ಕೆ ಇರುವಂತಹ ಫಾರ್ಮೆಟ್ ಆಗಿರುತ್ತೆ. ಪ್ರೌಢಶಾಲೆಗೆ ಸಂಬಂಧಪಟ್ಟಂತೆ ನನಗಿನ್ನೂ ಅರ್ಜಿ ಲಭ್ಯ ಆಗಿಲ್ಲ, ಅದು ಒಂದು ವೇಳೆ ಸಿಕ್ಕರೆ ನಿಮಗೆ ಪ್ರೊವೈಡ್ ಮಾಡ್ತೀನಿ. ಶಾಲೆಯ ಹೆಸರನ್ನು ಫಿಲಪ್ ಮಾಡಬೇಕು ಮೊದಲನೇದಾಗಿ. ಅನಂತರ ಅಭ್ಯರ್ಥಿಯ ಹೆಸರು, ತಂದೆ ಹೆಸರು, ಜನ್ಮ ದಿನಾಂಕ, ವಿಳಾಸ ಮತ್ತು ದೂರವಾಣಿ ಸಂಖ್ಯೆ, ಅನಂತರ ವಿದ್ಯಾರ್ಹತೆ ಅಂಕಪಟ್ಟಿಗಳ ಜೆರಾಕ್ಸ್ ಪ್ರತಿಯನ್ನು ಲಗತ್ತಿಸುವುದು. ಸೊ ಯಾವೆಲ್ಲ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೇಳಿದ್ದಾರೆ ಅಂದರೆ SLC ಶೇಕಡ ಅಂಕವನ್ನು ಕೇಳಿದ್ದಾರೆ, PUC, ಅನಂತರ TCH ಅಥವಾ D.Ed, BA ಅಥವಾ BSc, B.Ed, ಅನಂತರ TET ಅಂತ ಇದೆ. ಸೊ ಇಲ್ಲಿ TET ಅಂತ ಕೊಟ್ಟಿದ್ದಾರೆ ಅಂತ ಅಂದ ತಕ್ಷಣ TET ಆಗದೇ ಇದ್ದವರು ಅಪ್ಲೈ ಮಾಡಬಾರ್ದಾ ಅಂತ ಮೆಸೇಜ್ಗಳನ್ನ ಹಾಕ್ತೀರಿ. ಸೊ ಇಲ್ಲಿ TET pass ಆದವರು ಇರ್ತಾರಲ್ವ, ಸೊ ಅವರ ಒಂದು ಅಂಕವನ್ನು ಮೆನ್ಷನ್ ಮಾಡೋದಕ್ಕೆ ಇಲ್ಲಿ ಕಾಲಮನ್ನು ಕೊಟ್ಟಿರ್ತಾರೆ. ಓಕೆ, ಅನಂತರ ನೀವು ಯಾವೆಲ್ಲ ಮಾರ್ಕ್ಸ್ ಕಾರ್ಡನ್ನು ಲಗತ್ತಿಸಿದಿರಿ ಅನ್ನೋದನ್ನು ಅದ್ರ ಮುಂದೆ ರೈಟ್ ಮಾರ್ಕ್ ಹಾಕಬೇಕಾಗತ್ತೆ. ಸೊ ನೆಕ್ಸ್ಟು ನೇಮಕಾತಿ ಕೋರಿದ ವಿಷಯ, ಯಾವ ವಿಷಯವನ್ನು ನೀವು ಟೀಚ್ ಮಾಡ್ತೀರಿ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ನೇಮಕ ಮಾಡಿಕೊಂಡಂತಹ ವಿಷಯ, ನೇಮಕಾತಿ ಹುದ್ದೆ. ಸೊ ಅದರಲ್ಲಿ PST GPT ಅಂತ ಇದೆ. ಸೊ ನಿಮ್ಮದು TCH ಆದರೆ PST ಶಿಕ್ಷಕರಾಗಿ ಆಯ್ಕೆ ಆಗ್ತೀರಿ. ಡಿಗ್ರಿ ಪ್ಲಸ್ ನಿಮ್ಮದು B.Ed ಆಗಿದ್ದರೆ ನೀವು GPT ಟೀಚರಾಗಿ, ಅಂದರೆ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ಬೋದು. ಓಕೆ, ಸೊ B.Ed D.Ed ನೋಡಿಕೊಂಡು ಅಲ್ಲಿ ಆಯ್ಕೆ ಮಾಡಲಾಗತ್ತೆ. ಆಧಾರ್ ಸಂಖ್ಯೆಯನ್ನು ಬರಿಬೇಕು. ನೆಕ್ಸ್ಟ್ ಬ್ಯಾಂಕ್ ಮಾಹಿತಿಯನ್ನು ಇಲ್ಲೇ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಅಕೌಂಟ್ ಹೋಲ್ಡರ್ ನೇಮ್, ಅನಂತರ account number, bank and branch ಯಾವುದು ಅಂತ ಬರಿಬೇಕು, IFSC ಕೋಡನ್ನು ಬರಿಬೇಕು. ನೆಕ್ಸ್ಟ್ ರೆಸಿಪಿಯೆಂಟ್ ID ಅಂತ ಇದೆ. ಸೊ ಇದು ನಿಮಗೆ ಅನ್ವಯಿಸೋದಿಲ್ಲ, ಇದು ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಮಾತ್ರ ಇರುತ್ತೆ. ಓಕೆ, ಸೊ ಇದನ್ನು ಖಾಲಿ ಬಿಡಿ. ಅನಂತರ ಶರ ಅಂತ ಇದೆ. ಅತಿಥಿ ಶಿಕ್ಷಕರ ರುಜು ಜೊತೆಗೆ ಪ್ರಧಾನ ಗುರುಗಳ ರುಜು ಆಗಬೇಕು. ಓಕೆ, ಸೊ ನೆಕ್ಸ್ಟ್ ಈ ಒಂದು ಫಾರ್ಮೆಟನ್ನು ನೀವು ಯಾವಾಗ ಫಿಲ್ ಮಾಡಬೇಕು, ಎರಡನೇ ಪೇಜಲ್ಲಿರುವಂಥದ್ದು ಇದು.
ಅತಿಥಿ ಶಿಕ್ಷಕರ ದೃಢೀಕರಣ ಪತ್ರ. ನೀವು ಆ ಶಾಲೆಗೆ ಅತಿಥಿ ಶಿಕ್ಷಕರಾಗಿ ಆಯ್ಕೆ ಆದಾಗ ಇದನ್ನು ಫಿಲ್ ಮಾಡಬೇಕಾಗತ್ತೆ. ಓಕೆ, ಸೊ ಇಲ್ಲಿ ಎರಡು ಫಾರ್ಮೆಟ್ ಇದೆ. ನೆಕ್ಸ್ಟು ಮೂರನೇ ಫಾರ್ಮೆಟನ್ನು ಕೂಡ ಫಿಲ್ ಮಾಡಬೇಕಾಗತ್ತೆ. ಈಗ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಪ್ರಧಾನ ಗುರುಗಳು ಶಾಲೆಯ ಹೆಸರನ್ನು ಬರೀಬೇಕು, ದಿನಾಂಕ ಅದೆಲ್ಲ ಮೆನ್ಷನ್ ಮಾಡಿ, ಆಮೇಲೆ ನಿಮ್ಮ ಹೆಸರನ್ನು ಫಿಲ್ ಮಾಡಬೇಕು. ಈ ಮೇಲ್ಕಾಣಿಸಿದ ವಿಷಯದನ್ವಯ ನಾನು ನಿಮ್ಮ ಹೆಸರನ್ನು ಬರೆದು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು TCH D.Ed ಅನಂತರ Diploma in Elementary Education DLED ಅಂತ ಬರುತ್ತೆ. ಸೊ ಅದು ಅನಂತರ B.Ed ವಿದ್ಯಾಭ್ಯಾಸ ಮಾಡಿದ್ದು, ತಮ್ಮ ಶಾಲೆಯಲ್ಲಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕ ಹುದ್ದೆಗೆ ಕೆಲಸ ನಿರ್ವಹಿಸಲು ಇಚ್ಛಿಸುತ್ತಿದ್ದು, ಈ ಕೆಳಗಿನ ದಾಖಲೆಗಳನ್ನು ಲಗತ್ತಿಸಿರುತ್ತೇನೆ. ಸೊ ಇಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಸನ್ನು ನೀವು ಸಬ್ಮಿಟ್ ಮಾಡಿರ್ತೀರಿ ಅನ್ನೋದ್ರ ಮೇಲೆ ಅಲ್ಲಿ ಕಾಲಮ್ ಬಾಕ್ಸ್ ಇದೆ, ಅಲ್ಲಿ ರೈಟ್ ಮಾರ್ಕ್ ಹಾಕಿ. ಸೊ ಇದಿಷ್ಟನ್ನು ಫಿಲಪ್ ಮಾಡಬೇಕಾಗತ್ತೆ. ಆನಂತರ ಸ್ಥಳ, ದಿನಾಂಕ, ದೂರವಾಣಿ ಸಂಖ್ಯೆಯೊಂದಿಗೆ ನಿಮ್ಮ ಸಹಿ ಇರಬೇಕು. ಸೊ ಇದಿಷ್ಟು ನೀವು ಫಿಲ್ ಮಾಡಬೇಕಾಗತ್ತೆ. ಓಕೆ, ಸೊ 1 ಮತ್ತು 3ನೇ ಪೇಜನ್ನು ಫಿಲ್ ಮಾಡಬೇಕು ಅರ್ಜಿಯನ್ನು ಸಲ್ಲಿಸುವಾಗ. ಇದೆಲ್ಲ ನೆಕ್ಸ್ಟು ಪ್ರಧಾನ ಗುರುಗಳಿಗೆ ಸಂಬಂಧಪಟ್ಟಂತೆ ಅವ್ರು ಫಿಲ್ ಮಾಡಬೇಕಾಗಿರೋದಿದೆ ಕೆಲವೊಂದಿಷ್ಟು. ಓಕೆ, ಸೊ ಇಲ್ಲಿ 1 ಮತ್ತು 3ನೇ ಪೇಜನ್ನು ನೀವು ಫಿಲ್ ಮಾಡಬೇಕು. ಈ ಒಂದು PDFನ್ನು ನಾನು ನಿಮಗೆ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಲಿಂಕ್ ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಓಕೆ, ಸೊ ನೀವು ಅಲ್ಲಿ ಜಾಯ್ನ್ ಆಗೋದ್ರ ಮೂಲಕ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದಿಷ್ಟು ಪ್ರಮುಖವಾದಂತಹ ಮಾಹಿತಿಯಾಗಿತ್ತು. ಹಳೆ ಅರ್ಜಿ ನಮೂನೆಯನ್ನು ನಾನು ಆಲ್ರೆಡಿ ಕಳಿಸಿದ್ದೆ. ಸೊ ಈಗ ಹೊಸ ಫಾರ್ಮೆಟ್ ಲಭ್ಯ ಆಗಿರೋದ್ರಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ಇದು ಅರ್ಜಿ ಸಲ್ಲಿಸೋರಿಗೆ ಉಪಯೋಗ ಆಗಲಿ ಅನ್ನುವಂಥ ನಿಟ್ಟಿನಿಂದ ತಿಳಿಸ್ತಾ ಇರುವಂಥದ್ದು. ಓಕೆ, ಸೊ ಎಲ್ರಿಗೂ ಧನ್ಯವಾದಗಳು. Thank you all.